ಹಾ, ನಿಧಾನಕ್ಕೆ ಹೋಗಿ. ಬಟ್ ಅವ್ರು ಗೊತ್ತಿರೋರಲ್ಲ, ಅಕ್ಕ ಅನ್ಕೊಂಡು ಬಂದರು. ಅವರು ನನ್ನ ರೀಲ್ಸ್ ನೋಡ್ತಾರಂತೆ. ಆ್ಯಂಡ್
ಸಿದ್ಧಾರ್ಥ ಚನ್ನಪಟ್ಟಣದವರು ದೀಪಾಲಂಕಾರ ಮಾಡ್ತಿದ್ದಾರೆ. ಸಿದ್ದಪ್ಪ.
Thanks ಅಕ್ಕ. ಆ್ಯಕ್ಚುಲಿ ಇದು
ಮಾಡಿದ್ರಾ? ಅಲ್ಲಿ ಮಾಡಗಿಲ್ಲ.
Hi, welcome back to Roj Guru YouTube channel. Actually ನಾನು ಇನ್ನೂ ಮೇಕಪ್ ಮಾಡ್ಕೊಂಡಿಲ್ಲ, ಮನೇಲಿ ಟೈಮ್ ಆಗೋಯ್ತು ಅಂದ್ಬಿಟ್ಟು ಬೇಗ ಎಳ್ಕೊಂಡು ಹೋಗ್ತಿದ್ದಾರೆ. ನಾನು ಕಾರಲ್ಲಿ ಕೂತ್ಕೊಂಡು ರೆಡಿ ಆಗ್ತೀನಿ. ಸೊ ಇಲ್ಲಿ ಹೇರ್ ಸ್ಟೈಲ್ ಇಲ್ಲಿ ಏನಂದ್ರೆ ಏನೂ ಹಾಕ್ಕೊಂಡಿಲ್ಲ. ಸೊ ಇವತ್ತಿನ ಬ್ಲಾಗ್ ಬಂದು ನಾವು ನಮ್ಮ ಊರು ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀವಿ. ಚಿಕ್ಕಲ್ಲೂರು ಜಾತ್ರೆ ಇದೆ, ನಮ್ಮನೆ ದೇವರು ಚಿಕ್ಕಲ್ಲೂರಲ್ಲಿರುವಂತಹ ದೇವರೇನೆ. So we are going today Chikkallur. This is me, full ಲಾಸ್ಟಲ್ಲಿ ಕುತ್ಕೊಬಿಟ್ಟಿದ್ದೀನಿ ಇಲ್ಲಿ. Hi she my mom. ಬಿಟ್ಟು ಹಾಯ್ ಬಿಟ್ಟು ಇಲ್ಲಿ ಬಿಟ್ಟು ನಮ್ಮ ಬಾವ ಡ್ರೈವರ್ ಬಾವ ಕಾಣಿಸ್ತಿದ್ದೀರಾ?
ಡ್ರೈವರ್ ಕನ್ನಡ ಸಂಘ
ಹಾಯ್ ಮಾಡ್ಬಿಡಿ, ಕಾಣಿಸ್ತಿದ್ದೀರಾ? ಹಾಯ್.
ಬಿಟು.
ಹ್ಮ್ ಈಗ ನಂದು ಮೇಕಪ್ ಮಾಡ್ಕೊಬಿಡೋದು ಅಷ್ಟೇ, ಇಲ್ಲಿ ಕೂತ್ಕೊಂಡು ಇನ್ನೇನಿಲ್ಲ. ಮೇಕಪ್ ಮಾಡ್ಕೊಂಡು ಸಿಗ್ತೀನಿ. ಹಾ, ನಿಧಾನಕ್ಕೆ ಹೋಗಿ. ಇವ್ರು ಹೋಗ್ದೇನೋ ಸ್ಪೀಡಾಗಿ ನಾನು ರೆಡಿ ಆಗ್ತೀನಾ? ಬರ್ತೀನಿ ಕಣೋ, ಬಾಯ್. ಎಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ, ಬಟ್ ನಮ್ಮ ಪಪ್ಪ ಒಬ್ರು ಮಿಸ್. ಹಾಯ್ ಬಾಯ್ ಮಾಡು. ಹಾಯ್ ಬಿಟ್ಟು ತಾತಕ್ ಬಾಯ್ ಮಾಡು, ತಾತಕ್ ಬಾಯ್ ಮಾಡು. ಹಾ, ಬಾಯ್ ಬಾಯ್.
ಬರ್ತೀವಿ.
ಹ್ಮ್ ಹಾಯ್.
ಮರಿನಾ ಇಬ್ರು ಸೇರ್ಸ್ಕೊಂಡ್ಬಿಡಮ್ ಸುಮ್ಮೀರಿ.
ಆಲ್ಮೋಸ್ಟ್ ಇರು ಮಮ್ಮಿ,
ಇಬ್ರು ಸೇರ್ಸ್ ಕೂತ್ ಬಿಡದ ಅಂತ ಮರಿನ. ನಾಲ್ಕು ಜನ ಹಾಕ್ಬಿಡಮ್.
ಇರು mummy. Hi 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 again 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 welcome back to Roj Guru YouTube channel. Public actually I know public ಅಂದಮೇಲೆ ನನಗೆ ಇರುತ್ತಲ್ಲ. ಸೊ ಫೈನಲಿ ನಾವು ಚಿಕ್ಕಲ್ಲೂರ ಹತ್ರ ಬಂದು ತಲುಪಾಯಿತು. ಸೊ ನಮ್ಮ ಜೊತೆ ನಮ್ಮ ಹಚ್ಚಿನೂ ಕೂಡ ಜಾಯ್ನ್ ಆಗಿದೆ.
ಇದು ಸಾಮಾನ್ ತಗತಿ ಮೇಲೆ ಅಲ್ಲಿ ಬಿಟ್ಕೊಳಮ್.
ಅಜ್ಜಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ ಹಾಯ್. ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಗೊತ್ತಿಲ್ಲ. ನಾನು ಮನೆಯಿಂದ ರೆಡಿಯಾಗಿದ್ದಲ್ಲ, ಕಾರಲ್ಲೇ ಕೂತ್ಕೊಂಡು ರೆಡಿಯಾಗಿದ್ದು. ಸಿ ಹಾಂ ಗೊತ್ತಿಲ್ಲ, ಆಲ್ರೆಡಿ ಹುಚ್ಚಿ ಆಗಿದ್ದೀನಿ ಅನಿಸುತ್ತೆ.
ಹೋಗು ಬೇರೆ.
ಬಿಟ್ಟು ಹೇ ಬಿಟ್ಟು ಜಿಟ್ ನೋಡು, ಜಿಟ್ಟು ಜಿಟ್ಟು.
ಹೋದ್ನೆ ಅನ್ಕೋಬೇಕು.
ವಿಡಿಯೋ ಮಾಡ್ತಾನೆ ಇಲ್ಲ.
ನೀನ್ ಹಿಂದೆ ತಿರುಗ್ ನೋಡು.
ಅಲ್ಲಿ ಕಿತ್ಕೊಂಡೈತಾರ ಫೋನ್.
ಇಲ್ಲ, ಮಮ್ಮಿ ಹೋಗ್ತಾ ಇದ್ರೆ ಅಲ್ಲಿ ನನ್ನ ತಮ್ಮ ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ತಿದ್ದಾರೆ. ಅಂಡ್ ಇಲ್ಲಿ ಇವರಿಬ್ರು. ಶೇ
ಹಾಯ್,
ನಾನು
ಕಾಣಿಸ್ತಾನೆ ಇಲ್ಲ ಅಲ್ಲಿ.
ನಾನು ಬೇರೆಯವ್ರಿಗೆ ವಿಡಿಯೋ ಮಾಡ್ಕೊಡ್ತೀನಿ, ನನಗೆ ಯಾರು ಮಾಡ್ಕೊಡೋರಿಲ್ಲ.
ಹಾ, ದಬಾಕಬಿಟ್ಟೆ ಹಿಂದಕ್ಕೆ.
ಆಕ್ಚುಲಿ ಇದು ಬಂದು ನನ್ನ ಈ ಚಿಕ್ಕಲ್ಲೂರು ಜಾತ್ರೆಲಿ ಇವ್ರು ನನ್ನ ಕಂಡಿಟ್ಟಿದ್ದು. Thank you so much, thank you, bye bye. Wow, ನಿಜ ಖುಷಿ ಆಗುತ್ತೆ ಬಾಬಾ ಇಂಥ ಜಾತ್ರೆಲಿ ಕಂಡು ಹಿಡಿದ್ರೆ. ಪರವಾಗಿಲ್ಲ, ಅಲ್ಲಿಂದ ಬಂದ್ಬಿಟ್ಟು ಹಾಯಕ್ಕ ಅನ್ಕೊಂಡ್ ಬಂದ್ರು. ಹಾ, ಮೇ ಬಿ ಇಷ್ಟಿಂದಲೇ ಪರವಾಗಿಲ್ಲ, ಅಲ್ಲಿಂದ ಕಲೆಕ್ಟ್ ಮಾಡಿ ವಿಡಿಯೋ ಹಾಕ್ತಿರೋದಕ್ಕೂ ನಾನು ಕೂಡ ಹಾಗೆ ಅನ್ಕೊಂಡೆ, ಇದ್ಯಾರಿದು ಗೊತ್ತೇ ಆಗ್ಲಿಲ್ವ ಅಂತ. ಹುಡುಗಿರು ಕಂಡಿಡ್ದು ಹಾಯ್ ಅಕ್ಕ ಅನ್ಕೊಂಡ್ ಬಂದ್ರು. ನಿಜ ತುಂಬಾ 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 ಖುಷಿ ಆಯ್ತು. ಅಲಾಡ್ಸು, ಡ್ಯಾನ್ಸ್ ಆಡು. ಬಿಟ್ಟು ಬಿಟ್ಟು ಐ ಬಿಟ್ಟು ಡ್ಯಾನ್ಸ್ ಆಡು. ವಾ, ಸ್ಟಾಪ್ ಆಗೋಯ್ತು ಡ್ಯಾನ್ಸು. ಅಮ್ಮ, ಅಲ್ಲಿ ಇಲ್ಲಿ ಹುಡಿಕೊಂಡ್ ಬಂದು ಫೈನಲಿ ಇಲ್ಲಿಗೆ ತಗೊಳಕ್ ಬಂದವ್ರು ಗುರು ಇವರು. ಬೇಡ ಅಂತ ಹೇಳ್ತಾನೆ ಇದೀನಿ, ನನ್ಗೇನೋ ಅದು ಇಷ್ಟನೇ ಆಗ್ಲಿಲ್ಲ. ಆ ಅಜ್ಜಿ, ಅಯ್ಯೋ ಬಿಟ್ಬಿಟ್ಟ ಅಲ್ಲ ಆಯ್ತಾ ಅಲ್ಲಿ ಬಾ.
ಹ್ಮ್, ಕೇಳ್ ನೋಡು. ಚೆನ್ನಾಗದ ಹೋಟ್ಲಿಗೆ ನೋಡು. ಅದಕ್ಕೆ ಹೇಳಿದ್ದು.
ಬಲೂನ್ ಕೆಳಗೆ ಇಳ್ಸೋದು.
ನೇ ನಾವು ಕಾರ್ ಹತ್ತಾದ್ಮ್ಯಾಗ ಎಂಡ್ ಮಾಡ್ಬೇಕು ತಾನೇ? ಬಸ್ ಬತ್ತ.
ಬಸ್ ಬತ್ತ ಹಿಂದಕ್ಕೆ ಹೊರಗೆ ಹೊರಗಿರಿ ಕಬಿಟ್ ಆಮೇಲೆ ಅದಕ್ಕೆ.
ಬಾ ಹಿಂದಕ್ಕೆ ಸೈಡ್ಗೆ.
ನಮ್ಮ ನಮ್ಮ ಅಪ್ಪ ಒಬ್ರು ಮಿಸ್ ಅಷ್ಟೇ, ಅವರಿಗೆ ವರ್ಕ್ ಇತ್ತು, ಅದರಿಂದ ಅವರೊಬ್ರು ಬರಲಿಲ್ಲ. ಇನ್ನು ಮಿಕ್ಕಿದವರೆಲ್ಲ ನಮ್ಮ ಮನೆಯವರೆಲ್ಲ ಕೂಡ ಬಂದಿದ್ದೀವಿ.
ಅಲ್ಲೋಡನ್ನ ಯಶು
ಹಾಂ, ಆ್ಯಕ್ಚುಲಿ ನಾನು ಆಗ ಸರಿಯಾಗಿ ಮಾತಾಡಲಿಲ್ಲ. ಏನಂತ ಅಂದರೆ ನಾನು ಸುಮ್ಮನೆ ಜಸ್ಟ್ ನಡ್ಕೊಂಡು ಹೋಗ್ತಾ ಇದ್ದೆ ಆಯಿತಾ. ಒಂದು ಹುಡುಗಿ ಸಡನ್ನಾಗೆ ಬಂತ, ನಾನು ಹೆದ್ರ್ಕೊಬಿಟ್ಟೆ, ಎಲ್ಲ ಗೊತ್ತಿರೋರೇನೋ ಅಂತ. ಬಟ್ ಅವ್ರು ಗೊತ್ತಿರೋರಲ್ಲ, ಅಕ್ಕ ಅಂದ್ಕೊಂಡು ಬಂದರು. ಅವರು ನನ್ನ ರೀಲ್ಸ್ ನೋಡ್ತಾರಂತೆ ಆ್ಯಂಡ್ ಫಾಲೋ ಕೂಡ ಆಗಿದ್ದಾರಂತೆ, ನೋಡ್ತಾ ಇರ್ತೀವಿ ಅಂತ. ಒಬ್ಬರಲ್ಲ, ತ್ರೀ ಮೆಂಬರ್ ಬಂದರು. ಖುಷಿ ಆಯಿತು, ಅಟ್ಲೀಸ್ಟ್ ನಮ್ಮೂರಲ್ಲಿ ನನ್ನ ಕಂಡಿಡಿಯೋರು ಇದ್ದಾರೆ ಅಂತ. ನಾನು ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮು ಮಹದೇಶ್ವರ ಬೆಟ್ಟಗೆ ಅಂತ ಹೋಗಿದ್ನಲ್ಲ, ಸೇಮ್ ಆಗಲೂ ಕೂಡ ನಮ್ಮೂರಲ್ಲೇ ನನ್ನನ್ನು ಕಂಡಿಡ್ದಿದ್ದು. ಮೈಸೂರಲ್ಲ ಯಾರು ನನ್ನ ನನಗೆ ನಮ್ಮೂರಲ್ಲೇ ಕೂಡ ಜಾಸ್ತಿ ಕಂಡಿಡ್ದಿರೋದು. ಅದರಿಂದ ಒಂದು ಸ್ವಲ್ಪ ನಮ್ಮೂರಲ್ವಾ, ತುಂಬ ಖುಷಿ ಆಗುತ್ತೆ, ತುಂಬ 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 ಖುಷಿ ಆಗ್ತಿದೆ ಅವ್ರು ಕಂಡಿಡ್ದಿದ್ದಕ್ಕೋಸ್ಕರ. And thank you so much ನನ್ನ ಕಂಡಿಡ್ದಿರೋಕ್ಕೆ. ಈ ವ್ಲಾಗ್ನ ನೀವು ನೋಡ್ತೀರಾ ನೋಡಲ್ವ ಅಂತ ಗೊತ್ತಿಲ್ಲ, but thank you so much. See ಹಾಂ, ಎಲ್ಲ ಮುಗೀತು ಚಿಕ್ಕಲ್ಲೂರ ಜಾತ್ರೆ ಎಲ್ಲ ಮುಗ್ದು ಮುಗ್ದು ಮುಗಿಸ್ಕೊಂಡು ಮುಗಿಸ್ಕೊಂಡು ಇವರು ಏನು ತಗೋಬೇಕು ಅಂತಂದರೆ ಇಲ್ಲಿ ನಮ್ಮ ಚಿನ್ನಿಗೆ ಇದನ್ನ ತಗೊಂಡಿರೋದು.
ಬಂಡಿಲ್ಲ ತಗೊಂಬಂದಿದ್ದೀನಿ ಅಂತ ಬೈತೈತೆ. ಈಗಲ್ವ ಗೋಡೆ ಹತ್ರ ಉದ್ದಕ್ಕೂ ಹಾಕ್ಬಿಟ್ಟು ಮಲಗಿಸ್ಬೋದು ಅನ್ನ ಅವಾಗ.
ಆ್ಯಂಡ್ ಇಲ್ಲಿ ಬಲೂನ್ ತೊಗೊಂಡಿದ್ದಾರಲ್ಲ, ಅದು ಆ್ಯಕ್ಚುಲಿ ತೊಗೋಬೇಕು ಅಂತ ತೊಗೊಂಡಿದ್ದಲ್ಲ, ಬೈ ಮಿಸ್ಟೇಕ್ ಆಗಿ ತೊಗೊಂಡಿದ್ದು.
ಇದನ್ನ ಇಲ್ಲಿ ಇಲ್ಲಿ ಇಟ್ಬಿಡ್ಬೇಕಾಯ್ತು, ನಾ ಅಲ್ಲಿಗೆ ಹತ್ಕೊಯ್ತೀನಿ ಅದನ್ನ.
That's okay. And ನಾನು ಮನೆವರೆಗೂ ಹೋಗೋವರೆಗೂ ವ್ಲಾಗ್ ಕಲೆಕ್ಟ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈಗಲೇ ಹೆಂಡ್ ಮಾಡ್ತಾ ಇದ್ದೀನಿ.
ಎಲ್ಲಾನು ಹೊತ್ಕೊಯ್ತೀನಿ ಈ ಸಲ.
ಬಾಯ್ ಮಾಡು ಮಮ್ಮಿ.
ಯಾಕೆ ಏನ್ ಮಾಡ್ತಿದೀಯಾ?
ಬಾಯ್.
ಒಮ್ಮೆ ನಿನಗೆ ಗೊತ್ತಾ, ಇವಳು ಇವಳು ಹೇಳಿದ್ಲ ನಿಂಗೆ ಇವಳು ಏನಕ್ಕೆ?
ಸ್ಟೋರೇಜ್ ಆಗ್ತಾ ಇದೆ ಫೋನ್. ಬಾಯ್.
ಇವಳು ಬಿಡಿ ನೋಡು, ಫಾಲೋವರ್ಸ್ ಇವಳನ್ನ ಮಾತಾಡ್ಸ್ಬಿಟ್ಟು ಇದ್ ಮಾಡಿದ್ರು. ಯಾರು? ಫೋಟೋ ತಗೊಂಡಾರ ಹುಡುಗಿರು.
ಆ ವಿಡಿಯೋ ತಗೊಂಡಿದ್ದೀನಿ,
ಹುಡ್ಗಿರಾಯ್ತು, ಆ ಹೋಟ್ಲಲ್ಲಿ ಕೂತಿದ್ದ ಗೊತ್ತಾ? ಆ ಫೋನ್ ನೋಡೋದು, ಫೋನು ನೋಡೋದು, ಇವಳು ನೋಡೋದು,
ವಿಡಿಯೋ ತಗೊಂಡಿದ್ದೀನಿ. ಹಾ ಸಾಕು ಇರು ಮಮ್ಮಿ, ಎಂಡ್ ಮಾಡ್ತೀನಿ. ಇಲ್ಲಿ ನಮ್ಮ ಬಾವ,
ಇಬ್ರು ಮಾತಾಡ್ಕೊಳ್ಳೋದು, ಅಬ್ಸರ್ವ್ ಮಾಡೋದು.
ಅಲ್ಲಿ ನನ್ನ ತಮ್ಮ.
ಆಮೇಲೆ ನನ್ನ ನಾನಾಗಿತ್ತಿಗೆ.
ಸೊ ಅವರು ಏನೇನೋ ಮಾತಾಡ್ತಾ ಇದ್ದಾರೆ, ಕೇಳಿಸ್ಕೊಬೇಡಿ. ಸೊ ಈ ವ್ಲಾಗ್ನ ಇಲ್ಲಿವರೆಗೂ ನೋಡಿದಂತಹ ಎಲ್ಲರಿಗೂ ಕೂಡ ತುಂಬ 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 thank you so much ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye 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 bye.